Welcome to our daily cooking vlog. ಇವತ್ತಿನ ವ್ಲಾಗ್ ಒಳಗೆ ನಾ ಸಿಂಪಲ್ ಆಗಿ ಅಷ್ಟೇ ಕ್ವಿಕ್ ಆಗಿ ಆಗುವಂತ ರೆಸಿಪಿ ತೋರ್ಸಾತೀನಿ ರೀ. ಅದು ಮಸಾಲಾ ರೈಸ್ ರೀ. ಅದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಮೊದ್ಲೊಂದ್ ಕಡ ಇದು ಕುಕ್ಕರ್ ಇಟ್ಕೋಬೇಕ್ರಿ. ಕುಕ್ಕರ್ದಾಗ 2ರಿಂದ 3 ಚಮಚ ಆಗುವಷ್ಟು ಎಣ್ಣೆ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ದಾಲ್ಚಿನ್ನಿ, ಒಂದು ಬಿರಿಯಾನಿ ಎಲೆ ಹಾಕೋಬೇಕ್ರಿ. ಅದು ಜೀರಿಗೆ ಚಟಪಟ ಅನ್ನನ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನ್ರಿ ಸಣ್ಣಗೆ, ಅವು ಹಾಕೊಂಡೇನಿ ನೋಡ್ರಿ. ಅವು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಲೈಟ್ ಕೆಂಪಾದ್ರೆ ಸಾಕ್ರಿ. ಆಮೇಲೆ ಒಂದು ಟಮಾಟಿ, ಒಂದು ಬಟಾಟಿ, ಆಮೇಲೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಾಕೊಂಡೇನ್ರಿ. ನಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟ್ರಿ. ಇದನ್ನ ಜಾಸ್ತಿ ಖಾರ ಮಾಡಿಲ್ರಿ, ಅಷ್ಟೇ ಲೈಟ್ ಖಾರ ರೀ. ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಜೀರಾ ಪುಡಿ, ಒಂದು ಚಮಚ ಪಾವ್ ಭಾಜಿ ಮಸಾಲ ಹಾಕೊಂಡೇನ್ರಿ. ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ರೀ. ಇದಕ್ಕೆ ಹಾಕೋದ್ರಿಂದ ಟೇಸ್ಟ್ ಭಾಳ ಇರ್ತೈತ್ರಿ ಮತ್ತು ಅಷ್ಟೇ ಸಿಂಪಲ್ ಆಗಿ ಮಾಡುವಂಥದ್ರಿ. ಒಂದ್ 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆಗಾನ ಅದ್ರಾಗ ಒಂದು ರೆಡ್ ಚಿಲ್ಲಿ ಪೌಡ್ರ್ ಒಂದೆರಡು ಚಮಚ, ಸ್ವಲ್ಪ ಉಪ್ಪು ಹಾಕಿ, ನಾ 2 ಗ್ಲಾಸ್ ಅಕ್ಕಿ ಹಾಕ್ತೀನಿ ರೀ. ಅದಕ್ಕೆ 4 ಗ್ಲಾಸ್ ಆಗೋಷ್ಟು ನೀರು ಹಾಕೊಳತ್ತೀನಿ ನೋಡ್ರಿ. ಹಾಕಿ ಒಂದ್ ಸರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಈ ಥರ. ಈಗ ನಾ ಅಕ್ಕಿ ತೊಳೆದು ಇಟ್ಕೊಂಡೇನ್ರಿ, ಅದು ಹಾಕೋತೀನಿ ನೋಡ್ರಿ. ಇವು 2 ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡೇನ್ರಿ ನಾ. 2 ಗ್ಲಾಸಿಗೆ 4 ಗ್ಲಾಸ್ ಅಷ್ಟು ನೀರಾದ್ರೆ ಸಾಕ್ರಿ. ಬಿಡಿ ಬಿಡಿಯಾಗಿ ರೈಸ್ ಆಗತ್ರಿ ಮತ್ತು ತಿನ್ನಕ್ಕೂ ಟೇಸ್ಟ್ ಆಗತ್ರಿ. ಒಂಥರ ಗಂಟು ಗಂಟು ಆಗಲ್ರಿ ರೈಸ್. ಈ ಥರ ಮೆಜರ್ಮೆಂಟ್ದಾಗ ನಾವು ನೀರು ಹಾಕೋದ್ರಿಂದ ಅಕ್ಕಿ ಅನ್ನ ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಈಗ ಹಾಕೊಂಡ್ರಿ ಇನ್ನೊಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಉಪ್ಪು ಚೆಕ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೋಬೇಕು ನೋಡ್ರಿ. ಈಗ ನಾ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಹಾಕಿಸ್ತೀನಿ ರೀ. ಇವು ಮೂರು ವಿಸಿಲ್ ಆಗ್ಬೇಕು. ಈಗ ಆಗೈತ್ರಿ, ನಾ ಓಪನ್ ಮಾಡ್ತೀನಿ ನೋಡ್ರಿ ಇವಾಗ ರೈಸ್. ನೋಡ್ರಿ, ಎಷ್ಟು ಟೇಸ್ಟಾಗಿ ಎಷ್ಟು ಮಸ್ತ್ ಆಗೈತಲ್ರಿ ರೈಸ್. ವೆರಿ ಸಿಂಪಲ್, ಸ್ವಲ್ಪ ಮಸಾಲ ಹಾಕಿ ಮಾಡಿರುವಂಥ ಮಸಾಲ ರೈಸ್ ರೀ. ನೋಡ್ರಿ, ಅಕ್ಕಿ ಹಂಗೆ ಬಿಡಿ ಬಿಡಿ ಆಗೈತ್ರಿ. ಪರ್ಫೆಕ್ಟ್ ಮೆಜರ್ಮೆಂಟ್ದಾಗ ನೀರು ಹಾಕಿದ್ರೆ ಇದೇ ಥರ ಅಕ್ಕಿ ಆಗುತ್ತೆ ನೋಡ್ರಿ. ನೋಡ್ರಿ, ಅನ್ನ ಸೂಪರಾಗಿ ರೆಡಿ ಆಗೈತಲ್ರಿ. ಈಗ ನಾ ಸರ್ವಿಂಗ್ ಬೌಲ್ದಾಗ ಹಾಕೊಳತೀನಿ ನೋಡ್ರಿ. ಏನಿಲ್ರಿ, ಇದಕ್ಕೆ ಏನು ವೆಜಿಟೇಬಲ್ ಗಿಜಿಟೇಬಲ್ ಏನು ಹಾಕ್ತಲ್ರಿ. ಸಿಂಪಲ್ ಆಗಿ ಮಾಡುವಂಥ ಮಸಾಲ ರೈಸ್ ರೀ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದರೆ ಮರಿಲಾರ್ದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೂಡ ಮಾಡಿರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ಎಷ್ಟು ಸಿಂಪಲ್ ಐತಲ್ರಿ. ಪಟಾಪಟ್ ಒಂದು 10-15 ನಿಮಿಷದಾಗ ನಾವು ಮಾಡ್ಕೋಬೋದು ನೋಡ್ರಿ.